ಫಾಲ್ ಕಂಟ್ರೋಲ್ ಆಗಕ್ಕೆ, ಹೇರ್ ಸ್ಮೂತ್ನಿಂಗ್ ಆಗಕ್ಕೆ, ತಿಕ್ಕಾಗಿ ಬೆಳೆಯಕ್ಕೆ, ಗ್ರೋತ್ ಇಂಪ್ರೂವ್ ಮಾಡಕ್ಕೆ, ಮತ್ತೆ ಬಿಳಿ ಕೂದಲು ಬರ್ದೇ ಇರೋ ತರ ಅವಾಯ್ಡ್ ಮಾಡಕ್ಕೆ, ಮತ್ತೆ ಕಂಡೀಷನರ್ ತರ ಆಕ್ಟ್ ಮಾಡಕ್ಕೋಸ್ಕರ ಕಂಪ್ಲೀಟ್ ಹೇರ್ ಕೇರ್ ಏನ್ ಬೇಕು, ನೀವು ಇದೊಂದು ಮ್ಯಾಜಿಕಲ್ ಆಯಿಲ್ ಯೂಸ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ನಿಮ್ಮ ಹೇರ್ ಏನೋ ಚೆನ್ನಾಗಿ ಏನೋ ತಿಕ್ಕಾಗಿ ನೀಟಾಗಿ ವಿತೌಟ್ ಏನೋ ಪ್ರಾಬ್ಲಮ್ ಇಲ್ದೇನೆ ಬೆಳೆಯುತ್ತೆ. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರು ನನ್ಗೆ, madam hair care hair oil ನನಗೆ ತೋರಿಸಿ ಅಂತ. ಹಂಗಾಗಿ ನಾನು ಇವತ್ತು ಟೈಮ್ ಮಾಡ್ಕೊಂಡು ನಿಮ್ಗಳಿಗೋಸ್ಕರ hair oil ಮನೇಲೆ ಹೇಗ್ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. Hello friends, welcome back to my channel. Actually ಇವತ್ತಂದ್ರೆ ಒಂದು ಸ್ಪೆಷಲ್ ವಿಡಿಯೋ ತಗೊಂಡ್ ಬಂದಿದ್ದೀನಿ ನಿಮ್ಗೆಲ್ಲ. ಏನಂದ್ರೆ ಇದು ತುಂಬಾ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನಾನು ಅಂದ್ರೆ ಚಾನಲ್ ಸ್ಟಾರ್ಟ್ ಮಾಡೋ ಒಂದು ಟೂ ಮಂತ್ಸ್ ಆಯ್ತಲ್ವಾ, ಸೊ ರಿಪೀಟೆಡ್ ಆಗಿ ಬರ್ತಾ ಇತ್ತು ಈ ವಿಡಿಯೋ ಮಾಡಿ ಅಂತ. ಅದೇನಂದ್ರೆ hair oil, ಅಂದ್ರೆ ಮನೆಯಲ್ಲೇ hair oil ಮಾಡ್ಕೋತೀವಲ್ಲ, ಹಂಗಾಗಿ hair oil ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸಿ ಅಂತ ತುಂಬಾ ತುಂಬಾ ಜನನೇ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ನಿಮ್ಗೆ ಏನೋ ಆ ವಿಶ್ನ ಫುಲ್ಫಿಲ್ ಮಾಡೋಣ ಅಂತ ಮನೇಲೆ hair oil ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟ್ ಪ್ರೊಸೀಜರ್ ತೋರ್ಸೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಇನ್ನು ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅವಾಗ ಅಂದ್ರೆ ನಾನು ಯಾವ್ದಾದ್ರು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ, ಇವತ್ತು ನಾನು hair oil ಹೇಗೆ ಮಾಡೋದು ಅಂತ ಕಂಪ್ಲೀಟ್ ನಾನು ತೋರಿಸ್ತೀನಿ. ಮೊದಲು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಫಸ್ಟ್ ಆಕ್ಚುಲಿ ಏನಂದ್ರೆ ಹೈಬಿಸ್ಕಸ್ ಲೀವ್ಸ್, ಅಂದ್ರೆ ಇದು ಫ್ರೆಶ್ ಇದ್ರು ನೀವು ಹಾಕ್ಬೋದು. ನಾನೆಲ್ಲಾನು ಅಂದ್ರೆ ಆಲ್ಮೋಸ್ಟ್ ಒಂದ್ ತ್ರೀ ಫೋರ್ ಡೇಸ್ ಡ್ರೈ ಆಗಿದೆ, ಅದನ್ನ ಯೂಸ್ ಮಾಡ್ತಾ ಇದೀನಿ. ನೀವು ಬೇಕಾದ್ರೆ ಫ್ರೆಶ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಹೈಬಿಸ್ಕಸ್ ಲೀವ್ಸು, ಆಮೇಲೆ ಕರಿ ಲೀವ್ಸು, ಬ್ರಾಹ್ಮಿ ಲೀವ್ಸು. ಇಲ್ಲಿ ನೋಡಿ, ನಾನಂದ್ರೆ ಒಂದ್ ಟೂ ತ್ರೀ ಡೇಸ್ ಅಂದ್ರೆ ಡ್ರೈ ಆಗಿದೆ. ಸೊ ಡ್ರೈ ಆದ್ರೂ ಏನೂ ತೊಂದರೆ ಇಲ್ಲ, ಅದ್ರದ್ದು ಏನ್ ಎಸೆನ್ಸ್ ಇರುತ್ತೆ ಅದು ಹಾಗೆ ಇರುತ್ತೆ. ಕರಿ ಲೀವ್ಸು, ಆಮೇಲೆ ನೀಮ್ ಲೀವ್ಸು, ಮತ್ತೆ ವೀಳ್ಯದೆಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾನೆಲ್ಲ ಟೂ ತ್ರೀ ಡೇಸ್ ಮುಂಚೆನೆ ತಂದು ನಾನು ಡ್ರೈ ಮಾಡಿ ಇಟ್ಕೊಂಡಿದೀನಿ. ನೀವು ಫ್ರೆಶ್ ಇದ್ರೆ ಫ್ರೆಶ್ ಕೂಡ ಹಾಕಿ, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ತುಳಸಿ ಲೀವ್ಸು, ಮತ್ತೆ ಮೇನ್ ಇಂಗ್ರೀಡಿಯೆಂಟ್ ಏನಂದ್ರೆ ಇದರಲ್ಲಿ ಜಟಾಮಸಿ. ಇದು ಜಟಾಮಸಿ ಅಂದ್ರೆ ತುಂಬಾ ಯೂಸ್ಫುಲ್ ಇದೆ ಇದು ಜಟಾಮಸಿ.
ಮತ್ತೆ ಫ್ಲಾಕ್ಸ್ ಸೀಡ್ಸು, ಆಮೇಲೆ ಲವಂಗ, ಮತ್ತೆ ಇಲ್ಲಿ ನೋಡಿ ಆನಿಯನ್ನು. ಆನಿಯನ್ನ ಕೆಲವರು ಸಿಪ್ಪೆ ಬಿಡಿಸ್ಬಿಟ್ಟು ಹಾಕ್ತಾರೆ, ವಿತ್ ಸಿಪ್ಪೆ ಸಮೇತನೇ ಹಾಕಿ. ನಾನ್ ಸಿಪ್ಪೆ ಸಮೇತನೇ ಹಾಕ್ತಾ ಇರೋದು. ಮತ್ತೆ ಈರುಳ್ಳಿ ಸಿಪ್ಪೆನೂ ಸಹ ಎಸಿಬೇಡಿ, ಯಾಕಂದ್ರೆ ಈರುಳ್ಳಿ ಸಿಪ್ಪೆನೂ ಯೂಸ್ ಆಗುತ್ತೆ, ಅದ್ರದ್ದು ಏನು ಸತ್ವ ಇರುತ್ತೆ. ಹಾಗಾಗಿ ನೀವು ಈರುಳ್ಳಿನೂ ಸಿಪ್ಪೆನೂ ಎಸಿದೇನೆ ಅದನ್ನು ಯೂಸ್ ಮಾಡ್ಕೋಬಹುದು. ಮತ್ತೆ ಇದು ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ, ಮೆಂತ್ಯ ಕಾಳು, ಮತ್ತೆ ಇದು ಅಲೋವೆರಾನ ಚೆನ್ನಾಗಿ ತೊಳೆದು ಈ ತರ ಸ್ಮಾಲ್ ಸ್ಮಾಲ್ ಪೀಸಸ್ ತರ ಕಟ್ ಮಾಡಿ ಇಟ್ಕೊಂಡಿದೀನಿ. ಸೊ ಇಲ್ಲಿ ನೋಡಿ, ಇದು ಮೊದ್ಲಿಗೆ ಕೊಬ್ಬರಿ ಎಣ್ಣೆನ ನಾನು ಲಾಸ್ಟ್ ಮಿನಿ ವ್ಲಾಗ್ ಅಲ್ಲಿ ಹಾಕಿದ್ದೆ, ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. ಅದೇ ಮನೇಲೆ ಕೊಬ್ಬರಿಯನ್ನ ನಾವು ಒಣಗಿಸಿ ಏನೋ ಗಾಣದಲ್ಲಿ ಬಿಡಿಸಿರುವಂತಹ ಕೊಬ್ಬರಿ ಎಣ್ಣೆ. ನೋಡಿ, ಮನೇಲೆ ಮಾಡಿರೋದಲ್ವಾ, ಸೊ ಎಷ್ಟು ಘಮ ಘಮ ಅಂತ ಇದೆ ಎಣ್ಣೆ. ಸಾಕನ್ಸುತ್ತಲ್ವಾ? ನೋಡಿ, ಆಲ್ಮೋಸ್ಟ್ ಎಷ್ಟು ಲೀಟ್ರ್ ಇರ್ಬೋದು ಇದು, ಐಡಿಯಾ ಇಲ್ಲ. ಸೊ ಮೊದ್ಲಿಗೆ ಆಯಿಲ್ ಎಲ್ಲ ಅಂದ್ರೆ ಫಸ್ಟ್ ಒಂದ್ ಬೌಲ್ ಹಾಕಿದೀನಿ. ಯಾವ ಮೀಟ್ ಇದು ಲೋ ಫ್ಲೇಮ್ ಅಲ್ಲೇ ಇರ್ಬೇಕು ಮೇನ್ ಆಗಿ. ಕಂಪ್ಲೀಟ್ ನಾವೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ತಿವಲ್ಲ ಲಾಸ್ಟ್ ವರ್ಗುನು ಲೋ ಫ್ಲೇಮ್ ಅಲ್ಲೇ ನಿಧಾನಕ್ಕೆ ಅದು ಬಾಯ್ಲ್ ಆಗ್ಬೇಕು. ಸೊ ನಾನು ಸ್ಟವ್ ಆನ್ ಮಾಡಿದೀನಿ. ಇದು ಏನು ಪ್ಲೇನ್ ಆಯಿಲ್ ಇವಾಗ ಹಾಕಿದೀನಿ ನಾನು. ಮೊದ್ಲಿಗೆ ಇದು ಲೀವ್ಸ್ ಗಳೇನಿದೆಯಲ್ಲ, ಲೀವ್ಸ್ ಎಲ್ಲಾನು ಹಾಕ್ಬಿಡ್ತೀನಿ ನಾನು. ಇಲ್ಲಿ ನೋಡಿ, ಬ್ರಾಹ್ಮಿ ಲೀವ್ಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕು, ಅರ್ಧ ಅರ್ಧ. ಹ್ಮ್ ಹ್ಮ್ ಹಾಕು. ಸೊ ವೀಳ್ಯದೆಲೆ ಅಂದ್ರೆ ಎಲ್ಲಾ ಲೀವ್ಸು ಒಟ್ಟಿಗೆ ಇದ್ದಿದ್ರಿಂದ ಹೈಬಿಸ್ಕಸ್ ಲೀವ್ಸು, ನೀಮ್ ಲೀವ್ಸು, ಆಮೇಲೆ ಇನ್ಯಾವುದು ಬ್ರಾಹ್ಮಿ ಲೀವ್ಸು, ಆಮೇಲೆ ವೀಳ್ಯದೆಲೆ, ಇನ್ಯಾವ್ದು ಹಾಕಿದ್ವಿ ಚಿನ್ನ, ಅಷ್ಟಲ್ವಾ? ಸೊ ಅಷ್ಟು ಲೀವ್ಸ್ಗಳನ್ನ ಹಾ ಹ್ಮ್ ಸಾಕು. ಅಂದ್ರೆ ನಾನು ಜಾಸ್ತಿ ಕ್ವಾಂಟಿಟಿ ಮಾಡಕ್ಕೋಸ್ಕರ ಇಷ್ಟು ಲೀವ್ಸ್ ತಗೊಂಡಿದ್ದೆ, ನಿಮಗ್ ತೋರ್ಸಕ್ಕೆ ಅಂತ ಇಲ್ಲಿ ಸ್ವಲ್ಪ ಆಯಿಲ್ ಮಾಡ್ತಾ ಇದ್ದೀನಿ. ಹ್ಮ್ ಓಕೆ.
ಸೊ ಇದು ಫ್ರೆಶ್ ಲೀವ್ಸೇ ಹಾಕ್ಬೇಕು ಅಂತೇನಿಲ್ಲ, ಡ್ರೈ ಆಗಿರೋ ಲೀವ್ಸ್ ಕೂಡ ಹಾಕ್ಬೋದು. ಹ್ಮ್ ಹಾಕಿದ್ದೀನಿ. ಸೊ ನೋಡಿ, ಇದು ಒಂದೊಂದೇ ಲೀವ್ಸ್ ಹಾಕಿ ನಿಧಾನಕ್ಕೆ ಈ ತರ, ಅಂದ್ರೆ ಅದು ಲೋ ಫ್ಲೇಮ್ ಅಲ್ಲೇ ಇರೋ ತರ ನೋಡ್ಕೊಳ್ಳಿ. ಯಾಕಂದ್ರೆ ಹೈ ಫ್ಲೇಮ್ ಆಗ್ಬಿಟ್ರೆ ಏನಾಗುತ್ತೆ, ಬೇಗ ಅಂದ್ರೆ ಆಯಿಲ್ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಇದು ನಿಧಾನಕ್ಕೆನೆ ಬೇಯ್ಬೇಕು. ಇಲ್ಲ, ಇದೆಲ್ಲ ಹಾಕ್ತೀನಲ್ಲ. ಸೊ ಈಗ ಎಲ್ಲಾ ಲೀವ್ಸು ಹಾಕಾದ್ಮೇಲೆ ಅಲೋವೆರಾ ಇದೆಯಲ್ಲ, ಅಲೋವೆರಾ ಹಾಕ್ತಾ ಇದ್ದೀನಿ. ಇದನ್ನ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದೀನಿ.
ಅದೆಲ್ಲ ಸ್ಟಾಪ್ ಮಾಡ್ಬೇಕು.
ಹ್ಮ್ ಸೊ ಈರುಳ್ಳಿ ಅಂದ್ರೆ ಬರೀ ಈರುಳ್ಳಿ ಹಾಕಿದ್ರೆ ಮಾತ್ರ ಯೂಸ್ ಆಗುತ್ತೆ ಅಂತಲ್ಲ, ಈರುಳ್ಳಿ ಸಿಪ್ಪೆಲೂ ಸಹ ಅದ್ರಲ್ಲಿ ಇರೋ ಸತ್ವನೇ ಇದೆ. ಹಂಗಾಗಿ ನಾನು ಈರುಳ್ಳಿ ಸಿಪ್ಪೆನೂ ವೇಸ್ಟ್ ಮಾಡಲ್ಲ, ಈರುಳ್ಳಿ ಸಿಪ್ಪೆನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸಾಕು ನೋಡಿ. ಸೊ ನೆಕ್ಸ್ಟು ತುಳಸಿ ಲೀವ್ಸ್ ಕೂಡ ಹಾಕ್ತಾ ಇದ್ದೀನಿ. ಮತ್ತೆ ಫುಲ್ ಈರುಳ್ಳಿನೂ ಹಾಕ್ತಾ ಇದ್ದೀನಿ. ಇದು ಸಣ್ಣ ಸಣ್ಣ ಈರುಳ್ಳಿ, ಇದನ್ನು ಅಂದ್ರೆ ಸಿಪ್ಪೆ ಬಿಡಿಸಿ ಹಾಕ್ತಾ ಇಲ್ಲ ನಾನು, ಯಾಕಂದ್ರೆ ಸಿಪ್ಪೆಯಲ್ಲೂ ಕೂಡ ಯೂಸ್ ಆಗೋದ್ರಿಂದ ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ. ಇದು ನಾಟಿ ಈರುಳ್ಳಿ ಅಂತಾರಲ್ಲ, ಅದು ಹಾಕ್ತಾ ಇದ್ದೀನಿ. ಮತ್ತೆ ಮೆಂತ್ಯ ಕಾಳು, ಮತ್ತೆ ಲವಂಗ ಮತ್ತೆ ಫ್ಲಾಕ್ಸ್ ಸೀಡ್ಸು ಅದನ್ನು ಹಾಕ್ತಾ ಇದ್ದೀನಿ. ಇಂಗ್ರೀಡಿಯೆಂಟು ಜಟಾಮಸಿ, ಇದು ತುಂಬಾ ಬೆನಿಫಿಟ್ ಇದೆ. ಮತ್ತೆ ಇದು ಫ್ರಾಗ್ರೆನ್ಸ್ ಕೂಡ ಚೆನ್ನಾಗಿರುತ್ತೆ ಜಟಾಮಸಿ ಹಾಕಿದ್ರೆ. ಕೊಬ್ಬರಿ ಎಣ್ಣೆದು ಆಯಿಲ್ದು ಒಂಥರ ಫ್ರಾಗ್ರೆನ್ಸೇ ಚೇಂಜ್ ಆಗುತ್ತೆ. ಸೊ ಇದೇನಂತಾರೆ, ಬೆಟ್ಟದ ನೆಲ್ಲಿಕಾಯಿ ಕೂಡ ಸ್ಮಾಲ್ ಸ್ಮಾಲ್ ಪೀಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಾಂದ್ರೆ ನೀವು ಜಜ್ಜಿ ಕೂಡ ಹಾಕೋಬಹುದು.
ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲಾನು ಹಾಕಿ ಅದನ್ನ ಅಂದ್ರೆ ಲೋ ಫ್ಲೇಮ್ ಅಲ್ಲೇನೆ ಆಲ್ಮೋಸ್ಟ್ ಒಂದ್ ಒಂದ್ ಹಾಫ್ ಅನ್ ಅವರ್ ಅನ್ಕೊಳ್ಳಿ, ಹಾಫ್ ಅನ್ ಅವರ್ ಇದನ್ನ ಕುದಿಸ್ಬೇಕಾಗತ್ತೆ. ಲೋ ಫ್ಲೇಮ್ ಅಲ್ಲೇ ಇರ್ಬೇಕು, ಹೈ ಫ್ಲೇಮ್ ಮಾಡಕ್ ಹೋಗ್ಬೇಡಿ. ಸ್ಲೋಲಿ. ಹ್ಮ್ ಸಾಕು.
ಅಕ್ಕ, ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ಯಲ್ಲ, ಏನ್ ಯೂಸು?
ಇದಾ ಅಂದ್ರೆ ಇವಾಗ ಏನೇನ್ ಹಾಕಿದೀವಿ ಇದೆಲ್ಲಾನು ಒಂದಲ್ಲ ಒಂದ್ ತರದಲ್ಲಿ ಅಂದ್ರೆ ಹೇರ್ಗೆ ಯೂಸ್ ಆಗುವಂತದ್ದೇ ಹಾಕಿರೋದು. ಅಂದ್ರೆ ಈಗ ಏನಂದ್ರೆ ಮೊದಲನೇದು ಅಂದ್ರೆ ದಾಸವಾಳದ ಎಲೆ ಹಾಕಿದೀವಲ್ಲ, ಹೈಬಿಸ್ಕಸ್ ಲೀವ್ಸ್, ಇದು ಹೇರ್ ಫಾಲಿಕಲ್ಸ್ ನ ಇಂಪ್ರೂವ್ ಮಾಡುತ್ತೆ. ಮತ್ತೆ ಅಲ್ಲದೆ hair growth ಇಂಪ್ರೂವ್ ಆಗುತ್ತೆ. ಫಾಲಿಕ್ ಅಂದ್ರೆ ಮೇನ್ ಆಗಿ ಹೇರ್ ಗ್ರೋತ್ಗೆನೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್. ಮತ್ತೆ ಇವಾಗ ನೀಮ್ ಲೀವ್ಸ್ ಕೂಡ ಹಾಕಿದೀವಲ್ವಾ, ನೀಮ್ ಲೀವ್ಸ್ ಮೇನ್ ಆಗಿ ಅಂದ್ರೆ ಡ್ರೈ ಸ್ಕಾಲ್ಪ್ ಇರುತ್ತಲ್ಲ ಕೆಲವ್ರಿಗೆ, ಅಂದ್ರೆ ಡ್ಯಾಂಡ್ರಫ್ ಇಂದ ಸ್ಕಾಲ್ಪ್ ಎಲ್ಲ ಡ್ರೈ ಆಗಿರುತ್ತಲ್ಲ, ಸೊ ಆ ತರ ಪ್ರಾಬ್ಲಮ್ ಇರೋರ್ಗೆ ಕ್ಲಿಯರ್ ಆಗುತ್ತೆ. ಮತ್ತೆ ಇದು ಜಟಾಮಸಿ ಅಂತ ಏನ್ ಹಾಕಿದೀವಿ, ಇದು ಮೇನ್ ಆಗಿ ಕೂದ್ಲಿಗೆ ಅಂದ್ರೆ ಬ್ಲ್ಯಾಕ್ ಆಗತ್ತೆ. ಈಗ ಕೆಲವ್ರಿಗೆ ಸ್ವಲ್ಪ ಗ್ರೇ ಹೇರ್ಸ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಅವ್ರುಗಳಿಗೆ ಈ ಜಟಾಮಸಿ ಹಾಕಿರೋದ್ರಿಂದ ಕೂದ್ಲು ಫುಲ್ ಒಂಥರ ನರಿಶ್ಮೆಂಟ್ ಬರುತ್ತೆ, ಮತ್ತೆ ಫುಲ್ ಬ್ಲ್ಯಾಕ್ ಆಗತ್ತೆ. ಮತ್ತೆ ಇನ್ನೇನ್ ಹಾಕಿದೀವಿ, ಆನಿಯನ್ ಹಾಕಿದೀವಲ್ವಾ. ನೀವ್ ಎಷ್ಟೊಂದ್ಸರಿ ನೋಡಿರ್ತೀರಾ ಆನಿಯನ್ ಮಾಸ್ಕ್, ಆನಿಯನ್ ಆಯಿಲ್ ಎಲ್ಲಾನು ಅಂದ್ರೆ ಈಗ ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ತೋರಿಸ್ತಾ ಇರ್ತಾರಲ್ಲ, ಹಂಗಾಗಿ ಆನಿಯನ್ ಯೂಸ್ ಮಾಡೋದ್ರಿಂದ ಮೇನ್ ಆಗಿ ಕೂದ್ಲು ನರಿಶ್ಮೆಂಟ್ ಬರುತ್ತೆ, ಶೈನಿಂಗ್ ಬರುತ್ತೆ, ಮತ್ತೆ ಮೇನ್ ಆಗಿ ಗ್ರೋತ್ ಚೆನ್ನಾಗಿರುತ್ತೆ. ಇದರಲ್ಲಿ ಮೆಂತ್ಯ ಕಾಳು ಯೂಸ್ ಮಾಡ್ತೀವಲ್ಲ, ಮೆಂತ್ಯ ಕಾಳಲ್ಲಿ ಅಂದ್ರೆ ರಿಚ್ ಐರನ್ ಕಂಟೆಂಟ್ ಇರೋದ್ರಿಂದ ಅದು ಕೂಡ ಕೂದಲಿನ ಬೆಳವಣಿಗೆಗೆ ಸಹಾಯಕಾರಿಯಾಗತ್ತೆ. ಅಂಡ್ ಆಲ್ಸೋ ಇದ್ರಲ್ಲಿ ಏನು ಆಮ್ಲ ಅಂದ್ರೆ ಬೆಟ್ಟದ ನಲ್ಲಿಕಾಯಿ ಯೂಸ್ ಮಾಡ್ತೀವಲ್ಲ, ಇದ್ರಲ್ಲೂ ಅಷ್ಟೇ ಅಂದ್ರೆ ಕೂದಲಿಗೆ ಸಹಾಯ ಆಗುವಂತದ್ದು, ಅಂದ್ರೆ ಕೂದಲು ಉದ್ರಂತದ್ದು, ಮತ್ತೆ ಬೇಗ ಏನು ಬಿಳಿ ಕೂದಲು ಬರುತ್ತಲ್ಲ ಅದೆಲ್ಲನೂ ಕಡಿಮೆ ಮಾಡುವಂತಹ ಅಂಶಗಳು ಇದ್ರಲ್ಲಿದೆ. ಹಾಗಾಗಿ ಬೆಟ್ಟದ ನಲ್ಲಿಕಾಯಿನೂ ಯೂಸ್ ಮಾಡ್ತೀವಿ. ಮತ್ತೆ ಏನ್ ಅಲೋವೆರಾ ಏನ್ ಯೂಸ್ ಮಾಡ್ತೀವಲ್ಲ, ಇದು ಅಂದ್ರೆ ಮೇನ್ ಆಗಿ ಕಂಡೀಷನರ್ ತರ ಯೂಸ್ ಆಗತ್ತೆ. ಯಾಕಂದ್ರೆ ಈಗ ನಾವು ಕೆಮಿಕಲ್ ಅದು ಇದೆಲ್ಲ ಕಂಡೀಷನರ್ ಯೂಸ್ ಮಾಡ್ತೀವಲ್ಲ, ಅದರಿಂದ ಹೇರ್ ಬ್ರೇಕೇಜ್ ಎಲ್ಲ ಆಗತ್ತಲ್ಲ, ಈ ಅಲೋವೆರಾ ಹಾಕೋದ್ರಿಂದ ಅಂದ್ರೆ it acts like conditioner, ಮತ್ತೆ ಇದು ಕೂದಲನ್ನ ಸಾಫ್ಟ್ ಮಾಡುತ್ತೆ. ಹಾಗಾಗಿ ಅಲೋವೆರಾನು ಯೂಸ್ ಮಾಡ್ತೀವಿ. ಮತ್ತೆ ಆನಿಯನ್ ಯೂಸ್ ಮಾಡ್ತೀವಲ್ವಾ, ಆನಿಯನ್ ಅಡಿಗೆಗೆ ಯೂಸ್ ಮಾಡಿದ್ರೇನೆ ಎಷ್ಟು ಟೇಸ್ಟಿ ಆಗಿರುತ್ತಲ್ವಾ. ಸೊ ಹಾಗಾಗಿ ಕೂದ್ಲಿಗೆ ಅಂದ್ರೆ ಕೂದ್ಲು ಅಂದ್ರೆ ಕೂದ್ಲಿಗೆ ಇದು ಎಕ್ಸ್ಟ್ರಾ ಸಲ್ಫರ್ ಅನ್ನ ಕೊಡುತ್ತೆ. ಈ ಆನಿಯನ್ ಜ್ಯೂಸ್ ನ ಅಂದ್ರೆ ನೀವು ಒಂದೊಂದ್ ಕೆಲವೊಂದ್ಸರಿ ನೋಡಿರ್ತಿರಲ್ಲ, ಹೇರ್ ಮಾಸ್ಕ್ ತರನು ಯೂಸ್ ಮಾಡ್ತಾರೆ. ಮೇನ್ ಆಗಿ ಇದು ಹೇರ್ ಫಾಲ್ ನ ಕಂಟ್ರೋಲ್ ಮಾಡುತ್ತೆ. ಆನಿಯನ್ ಮೇನ್ ಆಗಿ ಉಪಯೋಗಿಸೋದೇನೆ ಹೇರ್ ಫಾಲ್ ಕಂಟ್ರೋಲ್ ಮಾಡಕ್ಕೋಸ್ಕರ. ಮತ್ತೆ ಇದ್ರ ಜೊತೆಯಲ್ಲಿ ಬ್ರಾಹ್ಮಿ ಲೀವ್ಸ್ ಕೂಡ ಯೂಸ್ ಮಾಡ್ತೀವಲ್ಲ, ಇದು ಮೇನ್ ಆಗಿ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ ಮತ್ತೆ ನರಿಶ್ಮೆಂಟ್ ಕೊಡುತ್ತೆ ಬ್ರಾಹ್ಮಿ ಲೀವ್ಸ್ ಯೂಸ್ ಮಾಡೋದ್ರಿಂದ. ಮತ್ತೆ ಇದ್ರಲ್ಲಿ
ಅಕ್ಕ, ಇಷ್ಟೊಂದೆಲ್ಲ ಬೆನಿಫಿಟ್ಸ್ ಇದೆಯಾ?
ಹೌದು, ಇದು ಅಷ್ಟೇ ಅಲ್ಲದೆ ಇದರಲ್ಲಿ ವೀಳ್ಯದೆಲೆನೂ ಕೂಡ ಯೂಸ್ ಮಾಡ್ತೀವಲ್ಲ, ಇದು ಕೂಡ ಆಂಟಿ ಆಕ್ಸಿಡೆಂಟ್ ತರ ವರ್ಕ್ ಆಗತ್ತೆ. ಮತ್ತೆ ಇದು ಮೇನ್ ಆಗಿ ಕೂದಲು ತಿಕ್ಕಾಗಿ ಬೆಳೆಯೋಕ್ಕೋಸ್ಕರ ಅಂದ್ರೆ ಉಪಯೋಗ ಆಗುತ್ತೆ ವೀಳ್ಯದೆಲೆ ಉಪಯೋಗಿಸೋದ್ರಿಂದ. ಮತ್ತೆ ಇದ್ರಲ್ಲಿ ಜಟಾಮಸಿನೂ ಹಾಕ್ತಿವಲ್ಲ, ಜಟಾಮಸಿ ಮೇನ್ ಆಗಿ ಕೂದಲು ಕಪ್ಪಾಗತ್ತೆ. ಮತ್ತೆ ಅದಲ್ಲದೆ ಕೂದಲು ಏನಾದ್ರೂ ಬ್ರೇಕೇಜಸ್ ಆಗೋದು ಆತರ ಏನಾದ್ರು ಪ್ರಾಬ್ಲಮ್ ಇದ್ರು ಕೂಡ ಸಾಲ್ವ್ ಆಗುತ್ತೆ ಇದು. ಸೊ ಹಂಗಾಗಿ ಇದ್ರಲ್ಲಿ ಏನೇನ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತೀವಿ ಅನ್ನೋ ಯಾವ್ದೇ ಲೀವ್ಸ್ ಇರ್ಬೋದು ಅಥವಾ ಈರುಳ್ಳಿ ಇರ್ಬೋದು, ಇನ್ನೇನೋ ಜಟಾಮಸಿ ಇರ್ಬೋದು, ಇನ್ನೇನ್ ಯೂಸ್ ಮಾಡಿದ್ವಿ ಹೇಳಿ?
Aloe vera,
ಬ್ರಾಹ್ಮಿ ಲೀವ್ಸು, ಅಲೋವೆರಾ, ಆಮೇಲೆ ಮೆಂತ್ಯ ಕಾಳು, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ಕರಿ ಲೀವ್ಸು, ಸೊ ಬೇ ನೀಮ್ ಲೀವ್ಸು ಎಲ್ಲಾನು ಏನ್ ಯೂಸ್ ಮಾಡಿದ್ವಿ ಕಂಪ್ಲೀಟ್ ಆಗಿ ಹೇರ್ ಫಾಲ್ ಕಂಟ್ರೋಲ್ ಆಗಕ್ಕೆ, ಹೇರ್ ಸ್ಮೂತ್ನಿಂಗ್ ಆಗಕ್ಕೆ, ತಿಕ್ಕಾಗಿ ಬೆಳೆಯಕ್ಕೆ, ಗ್ರೋತ್ ಇಂಪ್ರೂವ್ ಮಾಡಕ್ಕೆ, ಮತ್ತೆ ಬಿಳಿ ಕೂದಲು ಬರ್ದೇ ಇರೋ ತರ ಅವಾಯ್ಡ್ ಮಾಡಕ್ಕೆ, ಮತ್ತೆ ಕಂಡೀಷನರ್ ತರ ಆಕ್ಟ್ ಮಾಡಕ್ಕೋಸ್ಕರ ಕಂಪ್ಲೀಟ್ ಹೇರ್ ಕೇರ್ ಏನ್ ಬೇಕು ನೀವು ಇದೊಂದು ಮ್ಯಾಜಿಕಲ್ ಆಯಿಲ್ ಯೂಸ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ನಿಮ್ಮ ಹೇರ್ ಏನೋ ಚೆನ್ನಾಗಿ ಏನೋ ತಿಕ್ಕಾಗಿ ನೀಟಾಗಿ ವಿತೌಟ್ ಏನೋ ಪ್ರಾಬ್ಲಮ್ ಇಲ್ದೇನೆ ಬೆಳೆಯುತ್ತೆ.
ನೆಲ್ಲಿಕಾಯಿ.
ಅಂದ್ರೆ ಇದು ಯಾವ್ದೋ ಏನೋ ಪ್ರಮೋಷನ್ಗೋಸ್ಕರನೋ ಅಥವಾ ಏನೋ ಹೇಳ್ಕೋಬೇಕು ಅಂತ ಹೇಳ್ತಾ ಇರೋದಲ್ಲ. ಅಂದ್ರೆ ನೀವು ನೋಡಿರ್ತೀರ ಅನ್ಸುತ್ತೆ, ನನ್ನ ಫ್ಯಾಮಿಲಿಲಿ ಎಲ್ರು ನಮ್ಮ ಮನೆ hair growth ಎಲ್ಲ ಚೆನ್ನಾಗಿದೆ, ಅಕ್ಕಂದ್ರದಾಗ್ಲಿ ತಂಗಿದಾಗ್ಲಿ ಎಲ್ಲಾನುನು. ಮತ್ತೆ ಇಲ್ಲಿ ನೋಡಿ ನಮ್ಮ ದಕ್ಷಂದು ಇಲ್ಲೇ ನೋಡ್ತಾ ಇದೀರಲ್ಲ, ಅಂದ್ರೆ ಇವಳು ಆಲ್ಮೋಸ್ಟ್ ಮಕ್ಳಿಗೆ ಸಿಕ್ಸ್ ಮಂತ್ಸ್ ಒನ್ಸ್ ಕಟ್ ಮಾಡಿಸ್ಬಿಡ್ತೀವಿ, ಸ್ಕೂಲ್ಗೆ ಹೋಗ್ತಿರ್ತಾರಲ್ಲ ಹಂಗಾಗಿ. ಸೊ ಇವಳ್ದು hair growth ಈಗ ಆಲ್ಮೋಸ್ಟ್ ಇವಾಗ ರಜಾ ಬಂತಲ್ಲ ಅಂತ ಕಟ್ ಮಾಡ್ಸಿದ್ವಿ. ಮತ್ತೆ ಇಲ್ಲಿ ನಮ್ ಚಾರುದು ನೋಡಿ ಎಷ್ಟು ತಿಕ್ಕಾಗಿ ಇವಳ್ದಂದ್ರೆ ಆಕ್ಚುಲಿ ಟೆಕ್ಸ್ಚರ್ ಬಂದು ಸ್ವಲ್ಪ ತಿಕ್ ಟೆಕ್ಸ್ಚರ್ ಇವಳ್ದು ಕರ್ಲಿ, ಬಟ್ ಅಂದ್ರೂ ಚೆನ್ನಾಗಿ ಇದು ಸಾಫ್ಟ್ ಆಗಿ ಬೆಳೆಯುತ್ತೆ. ಹಂಗಾಗಿ ಇದ್ ನಾವೇನೋ ಹೇಳ್ಬೇಕಲ್ಲ ಅಥವಾ ಸಮಥಿಂಗ್ ಏನೋ ಪ್ರಮೋಷನ್ಗೋಸ್ಕರ ಏನೋ ಮಾಡ್ತಿರೋದಲ್ಲ, ನಾವು ರಿಯಲ್ ಲೈಫ್ ಅಲ್ಲಿ ನಾವ್ ಯೂಸ್ ಮಾಡ್ತಾ ಇದೀವಿ. ಹಾಗಾಗಿ ಹೇರ್ ಎಷ್ಟ್ ಇಂಪಾರ್ಟೆಂಟ್ ಅಂದ್ರೆ ಅದ್ರಲ್ಲೂ ಮೇನ್ ಆಗಿ ಹೆಣ್ಮಕ್ಳಿಗೆ, ಯಾಕಂದ್ರೆ ಎಷ್ಟೋ ಪ್ರಾಬ್ಲಮ್ಸ್ ಕೂಡ ಹೇರ್ ಇಂದಾನೆ ಆಗಿರುತ್ತೆ ಎಲ್ಲಾರ ಲೈಫಲ್ಲೂ. ಹಂಗಾಗಿ ನಮ್ಮ ಕಡೆಯಿಂದ ಏನಾದ್ರೂ ಒಂದು ಉಪಯೋಗ ಆಗ್ಲಿ ನಮ್ಮ ವ್ಯೂವರ್ಸ್ಗೆ ಅನ್ನೋ ಉದ್ದೇಶದಿಂದ. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರು ನನ್ಗೆ, madam hair care hair oil ನನ್ಗೆ ತೋರಿಸಿ ಅಂತ. ಹಂಗಾಗಿ ನಾನು ಇವತ್ತು ಟೈಮ್ ಮಾಡ್ಕೊಂಡು ನಿಮ್ಗಳಿಗೋಸ್ಕರ hair oil ಮನೇಲೆ ಹೇಗ್ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದೀನಿ. ಹಂಗಾಗಿ ಇದು ಯಾವ್ದೇ ಪ್ರಮೋಷನಲ್ ವಿಡಿಯೋ ಅಲ್ಲ, ಅಥವಾ ಏ ಅಥವಾ ನನ್ಗೆ ಇದ್ ಮಾಡಿದ್ರೆ ನನ್ಗೆ ಏನು ಉಪಯೋಗನೂ ಇಲ್ಲ. ನಾವು ಅಂದ್ರೆ ನಮ್ಗೂ ಉಪಯೋಗ ಆಗ್ತಾ ಇದೆ, ನಿಮ್ಗೂ ಯೂಸ್ ಆಗ್ಲಿ ಅನ್ನೋ ಒಂದೇ ಉದ್ದೇಶ ಅಷ್ಟೇನೆ. ಒಂದ್ಸರಿ ನೀವ್ ಈ ತರ ಮಾಡ್ಕೊಂಡು ಯೂಸ್ ಮಾಡಿ. ಅದಂದ್ರೆ ಇವಾಗ ಏನೋ ಹೇಳಿದ್ರು ಅಂದ್ಬಿಟ್ಟು ಒಂದ್ಸರಿ ಮಾಡಿದ್ರೆ ಆಗೋಗಲ್ಲ. ನೀವ್ ಅದೇನು ಆಯಿಲ್ ಮಾಡ್ಕೋತಿರಲ್ಲ ಕಂಟಿನ್ಯೂಸ್ ಒಂದ್ ಟೂ ತ್ರೀ ಮಂತ್ಸ್, ಅಂದ್ರೆ ವೀಕ್ಲಿ ಒನ್ಸ್ ಅಥವಾ ಏನಾದ್ರು ವರ್ಕಿಂಗ್ ವುಮೆನ್ಸ್ ಇದ್ರೆ ಆಗಲ್ಲ, ಹೌಸ್ ವೈಫ್ಗಳಾದ್ರೆ ಟ್ವೈಸು, ಆ ರೀತಿ hair oil ಅಪ್ಲೈ ಮಾಡ್ಕೊಂಡು ನೀವು ಕಂಟಿನ್ಯೂಟಿ ಯೂಸ್ ಮಾಡಿ ನೋಡಿ. ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಮಂತ್ಸ್ ನೀವು ಮಾಡಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಿರುತ್ತೆ ರಿಸಲ್ಟ್ ಬಂದೇ ಬರುತ್ತೆ, ಡ್ಯಾಮ್ ಶ್ಯೂರ್. ಯಾಕಂದ್ರೆ ನಾವು ಆಲ್ಮೋಸ್ಟ್ ಒಂದು ಈ ರೀತಿ ಆಯಿಲ್ ಅನ್ನು ಸುಮಾರು ವರ್ಷದಿಂದನೇ ನಾವು ಮಾಡ್ಕೋತೀವಿ ಮನೇಲೇನೆ. ಹಾಗಾಗಿ ನಮ್ಗಂತೂ ಬೆನಿಫಿಟ್ ಆಗಿದೆ, ನಿಮ್ಗಳಿಗೂನು ಬೆನಿಫಿಟ್ ಆಗತ್ತೆ. ಅದಕ್ಕೇನೆ ನೀವು ಯೂಸ್ ಮಾಡಿ ನೋಡಿ. ಓಕೆ, ಸೊ ಅಂದ್ರೆ ನೆಕ್ಸ್ಟ್ ನಂದು ಬರೋ ವಿಡಿಯೋಸ್ಗಳಲ್ಲಿ ಅಂದ್ರೆ ನಾವು ಏನು ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ಅಂದ್ರೆ ಹೇರ್ ಕೇರ್ ಇರ್ಬೋದು ಅಥವಾ ಸ್ಕಿನ್ ಕೇರ್ ಇರ್ಬೋದು ಅಥವಾ ಬಾಡಿ ಕೇರ್ ಇರ್ಬೋದು, ಅದ್ರದ್ದು ಏನ್ ಆರ್ಗ್ಯಾನಿಕ್ ಅಂದ್ರೆ ಮೆಟೀರಿಯಲ್ ಯೂಸ್ ಮಾಡ್ಕೊಂಡು ಆಯುರ್ವೇದಿಕ್ ನಾವೇನು ಮಾಡ್ಕೋತೀವಲ್ಲ ಅದ್ರದ್ದು ನಮ್ಗೆ ಟಿಪ್ಸ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಸೊ ನಂದು ಬ ನೆಕ್ಸ್ಟ್ ಬರುವಂತಹ ಮಿನಿ ವ್ಲಾಗ್ಸ್ ಇರ್ಬೋದು ಅಥವಾ ಲೆಂತಿ ವ್ಲಾಗ್ಸ್ ಇರ್ಬೋದು, ಅದನ್ನ ಕಂಟಿನ್ಯೂಸ್ ಆಗಿ ವಿತೌಟ್ ಮಿಸ್ ನೋಡ್ತಾ ಇರಿ. ಅಂದ್ರೆ ಏನಾದ್ರೂ ಒಂದು ಯೂಸ್ ಆಗ್ಲಿ ಅಂತ. ಸೊ ಹಾಗಾಗಿ ನನ್ನ ಚಾನೆಲ್ನ ವಿತೌಟ್ ಮಿಸ್ ನೋಡ್ತಾ ಇರಿ. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಿಮ್ಗೆ ಎಲ್ಲ ಹೆಲ್ತ್ ಕೇರ್ ಅಥವಾ ಹೇರ್ ಕೇರ್, ಬ್ಯೂಟಿ ಕೇರ್ ಎಲ್ಲಾ ಟಿಪ್ಸ್ಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಅದು ಅಲ್ಲದೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಅಂದ್ರೆ ಕೆಮಿಕಲ್ ಫ್ರೀ, ಆದಷ್ಟು ನಾವಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಮಾಡ್ಕೊಳಕ್ ಆಗಲ್ಲ ಲೈಫಲ್ಲಿ, ಬೇಕೇ ಆಗಿರುತ್ತೆ. ಬಟ್ ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಕೆಮಿಕಲ್ ಫ್ರೀ ಮಾಡ್ಕೊಂಡು ಆಯುರ್ವೇದಿಕ್ ಅದನ್ನ ಅಥವಾ ಆರ್ಗ್ಯಾನಿಕ್ ಆಗಿ ನಮ್ಮ ಲೈಫನ್ನ ಏನೋ ಲೈಫಲ್ಲಿ ರೂಢಿಸ್ಕೊಳ್ಳೋಣ ಅನ್ನೋದು ಒಂದೇ ಉದ್ದೇಶ ಅಷ್ಟೇ. ಸೊ ನನ್ನ ಚಾನೆಲ್ನ ನೆಕ್ಸ್ಟ್ ಬರೋ ವಿಡಿಯೋಸ್ಗೆ ವೆಯ್ಟ್ ಮಾಡ್ತಾ ಇರಿ. ನಾನು ನಿಮ್ಗೆ ಏನೋ health tips, hair care tips ಎಲ್ಲದ್ರ ಬಗ್ಗೆ ನಾನು ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. Stay tune to my channel. Okay, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲಾನು ಅಂದ್ರೆ ಲೋ ಫ್ಲೇಮ್ ಅಲ್ಲೇ ಕುದೀತಾ ಇದೆ, ಕಲರ್ ಚೇಂಜ್ ಆಗ್ತಾ ಇದೆ. ಇದು ಆಲ್ಮೋಸ್ಟ್ ಒಂದು ಹಾಫ್ ಅನ್ ಅವರ್ ಹಾಗೇನೇನೆ ಕುದೀತಾ ಇರ್ಬೇಕು. ಕಲರ್ ಚೇಂಜ್ ಆದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಕಲರ್ ಚೇಂಜ್ ಆದ್ಮೇಲೆ ಆಫ್ ಮಾಡಿ ಹಾಗೆ ಇಟ್ಬಿಡಿ ಆಯ್ತಾ. ಆಲ್ಮೋಸ್ಟ್ ಮಿನಿಮಮ್ ಅಂದ್ರೆ ಟ್ವೆಲ್ ಅವರ್ಸ್ ಅದು ಹಾಗೆ ಇರ್ಲಿ. ಇಲ್ಲ ನಿಮ್ಗೆ ಏನಾದ್ರು ಟೈಮ್ ಇದೆ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಇಟ್ರು ಏನೂ ತೊಂದ್ರೆ ಇಲ್ಲ. ಕೆಲವ್ರು ಅನ್ಕೋತಾರೆ ಅದನ್ನೇ ಹೀರ್ಕೊಂಡ್ಬಿಡುತ್ತೆ ಹಾಗೆ ಅಂತ, ಏನೂ ಆಗಲ್ಲ. ಅದ್ರಲ್ಲಿ ಟ್ವೆಲ್ ಅವರ್ಸ್ ಅಥವಾ ಟ್ವೆಲ್ ಅವರ್ಸ್ ಅಥವಾ ಟ್ವೆಂಟಿ ಫೋರ್ ಅವರ್ಸ್ ಹಾಗೆ ಅದೇ ಇದ್ರಲ್ಲಿ ಬೌಲಲ್ಲಿ ವಿತೌಟ್ ಏನು ಟಚ್ ಮಾಡದೆ ಇಟ್ಬಿಡಿ. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಏನು ಫಿಲ್ಟರ್ ಮಾಡ್ಕೊಂಡು ಒಂದು ಏರ್ ಟೈಟ್ ಕಂಟೈನರ್ ಅಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ನಿಮ್ಗೆ ಆಯಿಲ್ ಯಾವುದೇ ರೀತಿ ಕೆಡಲ್ಲ. ಯಾಕಂದ್ರೆ ಇದ್ರಲ್ಲಿ ಯಾವುದೇ ನಾವು ಅಂದ್ರೆ ಎಲ್ಲಾನು ಡ್ರೈ ಆಗಿರೋದ್ರಿಂದ ಮತ್ತೆ ಲೋ ಫ್ಲೇಮ್ ಅಲ್ಲಿ ಕುದಿಸಿರೋದ್ರಿಂದ ನಿಮ್ಗೆ ಆಯಿಲ್ ಬೇಗ ಹಾಳಾಗಲ್ಲ. ಆಲ್ಮೋಸ್ಟ್ ನಿಮ್ಗೆ ಇವಾಗ ಇದ್ ಮಾಡಿರೋದು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ವರೆಗೂ ಯೂಸ್ ಮಾಡ್ಕೋಬಹುದು. ನಿಮ್ಗಂದ್ರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಅಂದ್ರೆ ನಮ್ಮ ನನ್ಗೆ ಅಂದ್ರೆ ಮನೆಗೆ ನನಗೆ ಅಕ್ಕನ್ಗೆ ತಂಗಿರ್ಗೆ ಎಲ್ಲರಿಗೂ ಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೋತೀವಿ ನಾವು. ನೀವು ಮನೇಲಿ ಒಬ್ಬೊಬ್ರಿಗೆ ಯೂಸ್ ಅಂದ್ರೆ ಒಂದೊಂದ್ ಲೀಟರ್ಗೂ ಕೂಡ ನೀವು ಮಾಡ್ಕೋಬಹುದು. ಸೊ ಇದನ್ನ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಫಿಲ್ಟರ್ ಮಾಡ್ಬಿಟ್ಟು ಆರಾಮಾಗಿ ಇಟ್ಕೊಂಡ್ರೆ ನಿಮ್ಗೆ ಹೆಲ್ದಿ ಬೆನಿಫಿಟ್ ಏನಂತಾರೆ ಮ್ಯಾಜಿಕಲ್ ಆಯಿಲ್ ರೆಡಿ ಆಗತ್ತೆ. ಸೊ ಯೂಸ್ ಮಾಡಿ, ಯಾಕಂದ್ರೆ ಒಂದೇ ಸರಿ ಯೂಸ್ ಮಾಡ್ಬಿಟ್ಟು ಮೇಡಮ್ ಹಾಗಾಯ್ತು ಹೀಗಾಯ್ತು ಅನ್ಬೇಡಿ. ಕಂಟಿನ್ಯೂಸ್ ಆಗಿ at least minimum one month ಅಥವಾ ಟೂ ಮಂತ್ಸ್ ಆದ್ರೂ ಯೂಸ್ ಮಾಡಿ. ಆಮೇಲಿಂದ ನಿಮ್ಗೆ ಬೆನಿಫಿಟ್ ಆಯ್ತಾ ಇಲ್ವಾ ಅಥವಾ ಏನಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇದಾದ್ಮೇಲೆ ಆಯಿಲ್ ಫಿಲ್ಟರ್ ಮಾಡ್ತೀನಲ್ಲ, ಆ ವಿಡಿಯೋನು ಕೂಡ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ. Thank you.
ಫ್ರೆಂಡ್ಸ್, ಏನಂದ್ರೆ ಇದು ಬರೀ ಅಂದ್ರೆ ಹೆಂಗಸ್ರಷ್ಟೇ ಅಲ್ಲ, ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು. ಯಾಕಂದ್ರೆ ಅವರಿಗೂ hair growth ಏನಾದ್ರು ಸಮಸ್ಯೆ ಇದ್ರೆ ಅವರಿಗೂ ಯೂಸ್ ಆಗುತ್ತೆ. ಹಸ್ಬೆಂಡ್ಗೂ ಕೂಡ ಇದೇ ಆಯಿಲ್ ಯೂಸ್ ಮಾಡ್ತೀನಿ, ಮಕ್ಕಳು ಎಲ್ಲಾರು ಇದೇ ಆಯಿಲ್ ಯೂಸ್ ಮಾಡೋದು ನಮ್ಮ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಮತ್ತೆ ಫ್ರಾಗ್ರೆನ್ಸ್ ಕೂಡ ಒಂಥರ ತುಂಬಾ ನ್ಯಾಚುರಲ್ ಫ್ರಾಗ್ರೆನ್ಸು. ಸೊ ಒಂದಿನ ನಾವು ಸ್ವಲ್ಪ ಕಷ್ಟಪಟ್ಟು ಮಾಡ್ಕೊಂಡ್ರೆ ನಮ್ಮ ಹೇರ್ ಏನಂತಾರೆ ಹೆಲ್ತ್ ತುಂಬಾ ಚೆನ್ನಾಗಿರತ್ತೆ. ನೋಡಿ ನೋಡಿ ಅದೇನೋ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ, ಆಯಿಲ್ ಎಲ್ಲ ಕಡಿಮೆ ಆಗುತ್ತೆ ಅಂತಾರಲ್ಲ, ಏನೂ ಆಗಲ್ಲ. ಸ್ವಲ್ಪ ಏನೋ ಹಾಕಿರೋದೆಲ್ಲ ಒಂದ್ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಅಷ್ಟು ಹೀರ್ಕೊಳ್ಳುತ್ತೆ ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಆಯಿಲು ಹಾಗೆ ಇರುತ್ತೆ. ಅಲ್ಲಿ ಎಸೆನ್ಸ್, ಅದ್ರದ್ದು ಮೆಟೀರಿಯಲ್ ಎಸೆನ್ಸ್ ಎಲ್ಲ ಅದ್ರಲ್ಲಿ ಇರುತ್ತೆ. ಸೊ ಈ ತರ ಯಾವ್ದಾದ್ರು ಏರ್ ಟೈಟ್ ಕಂಟೈನರ್ ಅಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಮತ್ತೆ ಇದೇನ್ ಉಳ್ದಿರುತ್ತಲ್ಲ, ಅಂದ್ರೆ ನಾವು ಎಲ್ಲಾನು ಲೀವ್ಸ್, ಆನಿಯನ್ ಸಮಥಿಂಗ್ ಎಲ್ಲಾನು ಹಾಕಿ ಕಾಯಿಸಿರ್ತೀವಲ್ಲ, ಇದು ಏನ್ ವೇಸ್ಟ್ ಆಗಲ್ಲ. ಇದನ್ನು ಕೂಡ ನೀವು ಅಂದ್ರೆ ಒಂದಿನ ಎಣ್ಣೆ ಹಾಕೊಳ್ಳುವಾಗ ಇದನ್ನೇ ಮೆಟೀರಿಯಲ್ ಸ್ವಲ್ಪ ಹಿಂಗ್ ಕೈಗೆ ಮಾಡ್ಕೊಂಡ್ರೆ ಅದೆಲ್ಲ ಆಯಿಲ್ ಆಗುತ್ತೆ. ಅದನ್ನು ಕೂಡ ನೀವು ಆಯಿಲ್ ತರ ಹಾಕಿದ್ರೆ ಅದ್ರಲ್ಲಿರೋ ಆಯಿಲ್ ಎಲ್ಲ ನಮ್ಮ ಕೂದ್ಲಿಗೆ ಅಂಟ್ಕೊಳ್ಳುತ್ತೆ. ಅದು ಅವಾಗ ಒಂದ್ಸರಿ ನೀವು ಯೂಸ್ ಮಾಡ್ಬಿಡ್ಬೇಕಾದ್ರೆ ಆಮೇಲೆ ಎಸಿಬೋದು ಇದನ್ನ. ಸೊ ಇದು ಕೂಡ ಏನ್ ವೇಸ್ಟ್ ಆಗಲ್ಲ. ಬೇಕಾದ್ರೆ ಯಾವ್ದಾದ್ರು ಗಿಡಗಳಿಗೆ ಅದಕ್ಕೂ ನೀವು ಹಾಕ್ಬೋದು. ಅದ್ರ ಇದು ಅಂದ್ರೆ ಒಂಥರ ಗೊಬ್ಬರದ ತರನೇ ಅಲ್ವಾ, ಸೊ ಯಾವ್ದಾದ್ರು ಗಿಡಗಳಿಗೆ ಹೊರಗಡೆ ಹಾಕ್ಬಿಡಿ ಅಷ್ಟೇ. ಇದು ಏನ್ ವೇಸ್ಟ್ ಆಗಲ್ಲ ನಿಮ್ಗೆ. ಸೊ ಕಂಪ್ಲೀಟ್ ಎಲ್ಲಾನು ಚೆನ್ನಾಗಿರುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you. See you in the next vlog.